ಓಂ ಶಾಂತಿ. ಮುರಳಿಯ ದಿನಾಂಕ 9.2.2025. ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 18.1.2024. ತಂದೆ ತಿಳಿಸುತ್ತಾರೆ, ವರ್ಲ್ಡ್ ಅಥಾರಿಟಿಯ ಡೈರೆಕ್ಟ್ ಮಕ್ಕಳಾಗಿದ್ದೇವೆ ಎಂಬ ಸ್ಮೃತಿಯನ್ನು ಎಮರ್ಜ್ ಆಗಿ ಇಟ್ಟುಕೊಂಡು ಸರ್ವಶಕ್ತಿಗಳನ್ನು ಆರ್ಡರ್ ಪ್ರಮಾಣ ನಡೆಸಿರಿ. ಇಂದು ನಾಲ್ಕು ಕಡೆಯ ಎಲ್ಲ ಮಕ್ಕಳು ಸ್ನೇಹದ ಅಲೆಗಳಲ್ಲಿ ಸಮಾವೇಶವಾಗಿದ್ದೀರಾ. ಎಲ್ಲರ ಹೃದಯದಲ್ಲಿ ವಿಶೇಷವಾಗಿ ಬ್ರಹ್ಮ ತಂದೆಯ ಸ್ಮೃತಿ ಎಮರ್ಜ್ ಆಗಿದೆ. ಅಮೃತ ವೇಳೆಯಿಂದ ಹಿಡಿದು ಸಾಕಾರ ಪಾಲನೆ ತೆಗೆದುಕೊಂಡಿರುವ ರತ್ನಗಳು ಮತ್ತು ಜೊತೆಯಲ್ಲಿ ಅಲೌಕಿಕ ಪಾಲನೆ ಪಡೆದುಕೊಂಡಿರುವ ರತ್ನಗಳು, ಇಬ್ಬರ ಹೃದಯದ ನೆನಪಿನ ಮಾಲೆಗಳು ಬಾಪ್ದಾದರವರ ಬಳಿ ತಲುಪಿದೆ. ಎಲ್ಲರ ಹೃದಯದಲ್ಲಿ ಬಾಪ್ದಾದರವರ ಸ್ಮೃತಿಯ ಮೂರ್ತಿ ಕಾಣುತ್ತಿದೆ ಮತ್ತು ತಂದೆಯ ಹೃದಯದಲ್ಲಿ ಸರ್ವ ಮಕ್ಕಳ ಸ್ನೇಹ ತುಂಬಿರುವ ನೆನಪು ಸಮಾವೇಶವಾಗಿದೆ. ಎಲ್ಲರ ಹೃದಯದಲ್ಲಿ ಒಂದೇ ಸ್ನೇಹ ತುಂಬಿದ ಹಾಡು ನುಡಿಯುತ್ತಿದೆ, ನನ್ನ ಬಾಬಾ. ಮತ್ತು ತಂದೆಯ ಹೃದಯದಿಂದ ಇದೇ ಹಾಡು ನುಡಿಯುತ್ತಿದೆ, ನನ್ನ ಮಧುರಾತಿ ಮಧುರ ಮಕ್ಕಳೇ. ಈ ಆಟೋಮೆಟಿಕ್ ಹಾಡು, ಮಿತಿ ಇಲ್ಲದಂತಹ ಹಾಡು ಎಷ್ಟು ಪ್ರಿಯವಾಗಿದೆ. ಬಾಪ್ದಾದ ನಾಲ್ಕು ಕಡೆಯ ಮಕ್ಕಳಿಗೆ ಸ್ನೇಹ ತುಂಬಿರುವ ಸ್ಮೃತಿಯ ರಿಟರ್ನ್ನಲ್ಲಿ ಹೃದಯದ ಸ್ನೇಹ ತುಂಬಿದ ಆಶೀರ್ವಾದಗಳನ್ನು ಪದಮ ಗುಣದಷ್ಟು ಕೊಡುತ್ತಿದ್ದಾರೆ. ಬಾಬ್ದಾದರವರು ನೋಡುತ್ತಿದ್ದಾರೆ, ಈಗಲೂ ದೇಶ ವಿದೇಶದಲ್ಲಿ ಮಕ್ಕಳು ಸ್ನೇಹ ಸಾಗರನಲ್ಲಿ ಲವಲೀನವಾಗಿದ್ದಾರೆ. ಈ ಸ್ಮೃತಿ ದಿನ ವಿಶೇಷವಾಗಿ ಎಲ್ಲ ಮಕ್ಕಳ ಪ್ರತಿ ಸಮರ್ಥರನ್ನಾಗಿ ಮಾಡುವ ದಿವಸವಾಗಿದೆ. ಇಂದಿನ ದಿನ ಬ್ರಹ್ಮ ತಂದೆಯ ಮೂಲಕ ಮಕ್ಕಳಿಗೆ ಕಿರೀಟ ಧರಿಸಿರುವಂತಹ ದಿನ, ಮಕ್ಕಳಿಗೆ ಕಿರೀಟವನ್ನು ಧಾರಣೆ ಮಾಡಿಸಿರುವಂತಹ ದಿನ. ಬ್ರಹ್ಮ ಬಾಬಾ ನಿಮಿತ್ತ ಮಕ್ಕಳಿಗೆ ವಿಶ್ವ ಸೇವೆಯ ಜವಾಬ್ದಾರಿಯ ಕಿರೀಟವನ್ನ ಕೊಟ್ಟಿದ್ದಾರೆ. ಸ್ವಯಂ ಅನ್ನೋನ್ ಆಗಿ ಮಕ್ಕಳನ್ನ ಸಾಕಾರ ಸ್ವರೂಪದಲ್ಲಿ ನಿಮಿತ್ತ ಮಾಡುವ ಸ್ಮೃತಿಯ ತಿಲಕವನ್ನು ಕೊಟ್ಟಿದ್ದಾರೆ. ಸ್ವಯಂ ಸಮಾನ ಅವ್ಯಕ್ತ ಫರಿಷ್ಠ ಸ್ವರೂಪದ ಪ್ರಕಾಶದ ಕಿರೀಟವನ್ನ ತೊಡಿಸಿದ್ದಾರೆ. ಸ್ವಯಂ ಮಾಡಿ ಮಾಡಿಸುವಂತಹವರಾಗಿ ಮಾಡುವಂತಹ ಮಕ್ಕಳನ್ನ ತಯಾರು ಮಾಡಿದ್ದಾರೆ. ಆದ್ದರಿಂದ ಈ ದಿನಕ್ಕೆ ಸ್ಮೃತಿ ದಿನದಿಂದ ಸಮರ್ಥ ದಿನವೆಂದು ಹೇಳಲಾಗುವುದು. ಕೇವಲ ಸ್ಮೃತಿಯಲ್ಲ, ಸ್ಮೃತಿಯ ಜೊತೆ ಜೊತೆ ಸರ್ವ ಸಮರ್ಥಿಗಳನ್ನ ಮಕ್ಕಳಿಗೆ ವರದಾನದ ರೂಪದಲ್ಲಿ ಕೊಟ್ಟಿದ್ದಾರೆ. ಬಾಪ್ ದಾದಾರವರು ಎಲ್ಲ ಮಕ್ಕಳನ್ನ ಸರ್ವ ಸ್ಮೃತಿ ಸ್ವರೂಪರನ್ನಾಗಿ ನೋಡುತ್ತಿದ್ದಾರೆ. ಮಾಸ್ಟರ್ ಸರ್ವಶಕ್ತಿವಂತ ಸ್ವರೂಪದಲ್ಲಿ ನೋಡುತ್ತಿದ್ದಾರೆ. ಶಕ್ತಿವಂತರಲ್ಲ, ಸರ್ವಶಕ್ತಿವಂತರು. ಈ ಸರ್ವಶಕ್ತಿಗಳು ತಂದೆಯ ಮೂಲಕ ಪ್ರತಿಯೊಬ್ಬ ಮಗುವಿಗೂ ವರದಾನದಲ್ಲಿ ದೊರೆತಿದೆ. ದಿವ್ಯ ಜನ್ಮವನ್ನು ಪಡೆಯುತ್ತಿದ್ದಂತೆಯೇ ಬಾಪ್ದಾದರವರು ವರದಾನ ಕೊಟ್ಟಿದ್ದಾರೆ, ಸರ್ವಶಕ್ತಿವಂತರಾಗಿರಿ. ಇದು ಪ್ರತಿ ಜನ್ಮ ದಿವಸದ ವರದಾನವಾಗಿದೆ. ಈ ಶಕ್ತಿಗಳು ಏನು ಪ್ರಾಪ್ತವಾಗಿದೆ ಅದನ್ನು ವರದಾನದ ರೂಪದಲ್ಲಿ ಕಾರ್ಯದಲ್ಲಿ ತೊಡಗಿಸಿರಿ. ಶಕ್ತಿಗಳಂತೂ ಪ್ರತಿಯೊಬ್ಬ ಮಗುವಿಗೂ ದೊರೆತಿದೆ, ಆದರೆ ಕಾರ್ಯದಲ್ಲಿ ತೊಡಗಿಸುವುದರಲ್ಲಿ ನಂಬರ್ ವಾರ್ ಆಗುತ್ತೀರಾ. ಪ್ರತಿ ಶಕ್ತಿಯ ವರದಾನವನ್ನು ಸಮಯ ಪ್ರಮಾಣ ಆರ್ಡರ್ ಮಾಡಬಹುದು, ಶಕ್ತಿಯನ್ನು ಯೂಸ್ ಮಾಡಬಹುದು. ಒಂದು ವೇಳೆ ವರದಾತನ ವರದಾನದ ಸ್ಮೃತಿ ಸ್ವರೂಪರಾಗಿ ಸಮಯಾನುಸಾರವಾಗಿ ಯಾವುದೇ ಶಕ್ತಿಗೆ ಆರ್ಡರ್ ಮಾಡಿದರೆ ಪ್ರತಿ ಶಕ್ತಿ ಹಾಜಿರಾಗುವುದು. ವರದಾನದ ಪ್ರಾಪ್ತಿಯ ಮಾಲೀಕತನದ ಸ್ಮೃತಿ ಸ್ವರೂಪದಲ್ಲಿ ತಾವು ಆರ್ಡರ್ ಮಾಡಿ ಶಕ್ತಿಗಳು ಸಮಯಕ್ಕೆ ಕಾರ್ಯದಲ್ಲಿ ಬರಲ್ಲ ಎಂಬ ಮಾತೇ ಇಲ್ಲ. ಆ ರೀತಿ ಆಗಲು ಸಾಧ್ಯವೇ ಇಲ್ಲ. ಆದರೆ ಮಾಲೀಕರು ಮಾಸ್ಟರ್ ಸರ್ವಶಕ್ತಿವಂತನ ಸ್ಮೃತಿಯ ಸೀಟಲ್ಲಿ ಸೆಟ್ಟಾಗಿ ಆರ್ಡರ್ ಮಾಡಲಿಲ್ಲವೆಂದರೆ ನಿಮ್ಮ ಆರ್ಡರನ್ನು ಒಪ್ಪುವುದಿಲ್ಲ. ಯಾವಾಗ ಮಕ್ಕಳು ಹೇಳುತ್ತೀರಾ, ಬಾಬಾ ನಾವು ನಿಮ್ಮನ್ನು ನೆನಪು ಮಾಡುತ್ತೇವೆ ಅಂತ ಅಂದಾಗ ಹಾಜಿರಾಗ್ಬಿಡ್ತಾರಲ್ವ ಬಾಬಾ, ಹಜೂರ್ ಹಾಜಿರಾಗ್ಬಿಡ್ತಾರೆ. ಯಾವಾಗ ಹಜೂರ್ ಭಗವಂತ ಮಾಲೀಕ ತಂದೆಯೇ ಹಾಜಿರಾಗ್ತಾರೆ ಅಂದಾಗ ಶಕ್ತಿಗಳು ಯಾಕೆ ಹಾಜಿರಾಗುವುದಿಲ್ಲ? ಕೇವಲ ವಿಧಿಪೂರ್ವಕವಾಗಿ ಮಾಲೀಕತನದ ಅಥಾರಿಟಿಯಿಂದ ಆರ್ಡರ್ ಮಾಡಿ. ಈ ಸರ್ವಶಕ್ತಿಗಳು ಸಂಗಮ ಯುಗದ ವಿಶೇಷ ಪರಮಾತ್ಮನ ಪ್ರಾಪರ್ಟಿಯಾಗಿದೆ. ಪ್ರಾಪರ್ಟಿ ಯಾರಿಗೋಸ್ಕರ ಇರತ್ತೆ? ಮಕ್ಕಳಿಗೋಸ್ಕರ ಇರುತ್ತಲ್ವ ಆಸ್ತಿ, ತಂದೆಯ ಆಸ್ತಿ ಮಕ್ಕಳಿಗೆ ಸಿಗತ್ತೆ ಅಲ್ವಾ? ಅಂದಾಗ ಅಧಿಕಾರದಿಂದ ಸ್ಮೃತಿ ಸ್ವರೂಪದ ಸೀಟಿಂದ ಆರ್ಡರ್ ಮಾಡಿ. ಪರಿಶ್ರಮ ಯಾಕೆ ಪಡ್ತೀರಾ? ಆರ್ಡರ್ ಮಾಡಿ. ವರ್ಲ್ಡ್ ಆಲ್ಮೈಟಿ ಅಥಾರಿಟಿಯ ಡೈರೆಕ್ಟ್ ಮಕ್ಕಳಾಗಿದ್ದೀರಾ. ಈ ಸ್ಮೃತಿಯ ನಶೆ ಸದಾ ಇಮರ್ಸ್ ಆಗಿರ್ಬೇಕು. ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಿ. ವರ್ಲ್ಡ್ ಆಲ್ಮೈಟಿ ಅಥಾರಿಟಿಯ ಅಧಿಕಾರಿ ಆತ್ಮರು ನಾವಾಗಿದ್ದೇವೆ. ಈ ಸ್ಮೃತಿ ಸ್ವತಃವಾಗಿ ಇರತ್ತಾ ಅಥವಾ ಆಗಾಗ ಇರತ್ತಾ? ಈ ಕಾಲದ ಸಮಯದಲ್ಲಂತೂ ಅಧಿಕಾರ ಪಡೆಯುವುದರಲ್ಲಿ ಜಗಳಗಳಾಗತ್ತೆ. ನೀವಂತೂ ಪರಮಾತ್ಮನ ಅಧಿಕಾರಿ ಮಕ್ಕಳು. ಪರಮಾತ್ಮನ ಅಥಾರಿಟಿ ಜನ್ಮದಿಂದಲೇ ಪ್ರಾಪ್ತವಾಗಿದೆ. ಪರಮಾತ್ಮನ ಅಧಿಕಾರ ಪ್ರಾಪರ್ಟಿಯ ಅಧಿಕಾರ ಜನ್ಮದಿಂದಲೇ ಪ್ರಾಪ್ತವಾಗಿದೆ. ಅಂದಾಗ ತಮ್ಮ ಅಧಿಕಾರದ ಸಮರ್ಥತೆಯಲ್ಲಿ ಇರಿ, ಸ್ವಯಂ ಸಮರ್ಥರಾಗಿರಿ, ಸರ್ವ ಆತ್ಮರಿಗೂ ಸಮರ್ಥತೆಯನ್ನ ಕೊಡಿಸಿರಿ. ಸರ್ವ ಆತ್ಮರು ಈ ಸಮಯದಲ್ಲಿ ಸಮರ್ಥತೆ ಅಂದ್ರೆ ಅರ್ಥ ಶಕ್ತಿಗಳ ಬಿಕಾರಿಗಳಾಗಿದ್ದಾರೆ. ನಿಮ್ಮ ಜಡ ಚಿತ್ರಗಳ ಮುಂದೆ ಹೋಗಿ ಬೇಡುತ್ತಿರುತ್ತಾರೆ. ಅಂದಾಗ ತಂದೆ ಹೇಳುತ್ತಾರೆ, ಏ ಸಮರ್ಥ ಆತ್ಮರೇ, ಸರ್ವ ಆತ್ಮರಿಗೂ ಶಕ್ತಿ ಕೊಡಿ, ಸಮರ್ಥತೆಯನ್ನ ಕೊಡಿ. ಇದಕ್ಕಾಗಿ ಕೇವಲ ಒಂದು ಮಾತಿನ ಅಟೆನ್ಷನ್ ತಾವು ಪ್ರತಿಯೊಬ್ಬರೂ ಅವಶ್ಯವಾಗಿ ಇಟ್ಟುಕೊಳ್ಳಬೇಕು. ಏನು ಬಾಬ್ದಾದರವರು ಇಶಾರೆ ಕೊಟ್ಟಿದ್ದಾರೆ, ಬಾಬ್ದಾದರವರು ಫಲಿತಾಂಶದಲ್ಲಿ ನೋಡಿದ್ದಾರೆ, ಮೆಜಾರಿಟಿ ಮಕ್ಕಳ ಸಂಕಲ್ಪ ಮತ್ತು ಸಮಯ ವ್ಯರ್ಥವಾಗುತ್ತಿದೆ. ಹೇಗೆ ಕರೆಂಟಿನ ಕನೆಕ್ಷನ್ ಒಂದು ಸ್ವಲ್ಪ ಲೂಸ್ ಇದ್ರೂ ಕೂಡ, ಲೀಕ್ ಇದ್ದರೂ ಸಹ ಲೈಟ್ ಸರಿಯಾಗಿ ಬರುವುದಿಲ್ಲ. ಅಂದಾಗ ಈ ವ್ಯರ್ಥದ ಲೀಕೇಜು ಸಮರ್ಥ ಸ್ಥಿತಿಯನ್ನ ಸದಾ ಕಾಲದ ಸ್ಮೃತಿಯನ್ನಾಗಿ ಮಾಡಲು ಬಿಡುತ್ತಿಲ್ಲ. ಆದ್ದರಿಂದ ವೇಸ್ಟನ್ನು ಬೆಸ್ಟಲ್ಲಿ ಚೇಂಜ್ ಮಾಡಿಕೊಳ್ಳಿ, ಉಳಿತಾಯದ ಸ್ಕೀಮನ್ನು ಮಾಡಿರಿ, ಪರ್ಸೆಂಟೇಜ್ ತೆಗೆಯಿರಿ. ಪೂರ್ತಿ ದಿನದಲ್ಲಿ ವೇಸ್ಟ್ ಎಷ್ಟಾಯಿತು, ಬೆಸ್ಟ್ ಎಷ್ಟಾಯಿತು. ಒಂದು ವೇಳೆ ತಿಳ್ಕೊಳ್ಳಿ, 40% ಆದರೂ ವೇಸ್ಟ್ ಇರ್ಬೋದು ಅಥವಾ 20% ವೇಸ್ಟ್ ಇರ್ಬೋದು, ಅದನ್ನು ಸಹ ಉಳಿಸಿರಿ. ಈ ರೀತಿ ತಿಳಿದುಕೊಳ್ಳಬೇಡಿ, ಸ್ವಲ್ಪ ವೇಸ್ಟ್ ಆಯಿತು ಬಿಡಿ ಎಂದು, ಬಾಕಿ ಅಂತೂ ಪೂರ್ತಿ ದಿನ ಸರಿಯಾಗಿತ್ತಲ್ವಾ ಅಂತ ತಿಳ್ಕೋಬೇಡಿ. ಆದರೆ ಈ ವೇಸ್ಟಿನ ಅಭ್ಯಾಸ ಬಹಳ ಸಮಯದ ಅಭ್ಯಾಸವಾಗುವ ಕಾರಣ ಲಾಸ್ಟ್ ಗಳಿಗೆಯಲ್ಲಿ ಮೋಸವಾಗುವುದು. ನಂಬರ್ ವಾರಂತೂ ಮಾಡಿಬಿಡತ್ತೆ ಅಲ್ವಾ, ನಂಬರ್ 1 ಆಗ್ಲಿಕ್ಕೆ ಬಿಡೋದಿಲ್ಲ. ಹೀಗೆ ಬ್ರಹ್ಮ ಬಾಬರವರು ಆದಿಯಲ್ಲಿ ತಮ್ಮನ್ನು ತಾವು ಚೆಕ್ ಮಾಡಿಕೊಳ್ಳುವ ಕಾರಣ ಪ್ರತಿದಿನ ರಾತ್ರಿಯಲ್ಲಿ ದರ್ಬಾರ್ ಮಾಡುತ್ತಿದ್ದರು. ತಮ್ಮ ಕರ್ಮೇಂದ್ರಿಯಗಳ ಖಾತೆ ಲೆಕ್ಕಾಚಾರ ಮಾಡ್ತಾ ಇದ್ರು, ಕೇಳುತ್ತಿದ್ರು, ರಾತ್ರಿ ನೋಡ್ಕೊಳ್ತಾ ಇದ್ರು. ಯಾರ ದರ್ಬಾರು? ಮಕ್ಕಳ ದರ್ಬಾರಲ್ಲ, ತಮ್ಮ ಕರ್ಮೇಂದ್ರಿಯಗಳ ದರ್ಬಾರ್ ಮಾಡ್ತಿದ್ರು, ಆರ್ಡರ್ ಮಾಡ್ತಿದ್ರು. ಏ ಮನಸ್ಸೇ ಮುಖ್ಯಮಂತ್ರಿ, ಇದು ನಿನ್ನ ನಡತೆ ಚೆನ್ನಾಗಿಲ್ಲ, ಆರ್ಡರ್ನಂತೆ ನಡಿ ಎಂದು ಮನಸ್ಸಿಗೆ ಎಲ್ಲ ಇಂದ್ರಿಯಗಳಿಗೂ ಶಿಕ್ಷಣ ಕೊಡ್ತಾ ಇದ್ರು. ಸಂಸ್ಕಾರಕ್ಕೆ ಹೇಳೋರು ಬಾಬರವರು, ಏ ಸಂಸ್ಕಾರ ಆರ್ಡರ್ ಅಂತೆ ನಡಿ, ಯಾಕೆ ಏರುಪೇರು ಮಾಡ್ತೀಯಾ ಎಂದು ಕಾರಣ ನೋಡಿ, ಕಾರಣ ಹೇಳಿ ಮತ್ತು ನಿವಾರಣೆ ಮಾಡಿ. ಪ್ರತಿದಿನ ಅಫಿಷಿಯಲ್ ಆಗಿ ದರ್ಬಾರ್ ಮಾಡ್ತಿದ್ರು ಬಾಬರವ್ರು, ಕಾರಣ ನೋಡ್ತಾ ಇದ್ರು ಮತ್ತೆ ನಿವಾರಣೆ ಮಾಡ್ತಾ ಇದ್ರು. ಹಾಗೆ ಪ್ರತಿದಿನ ತಮ್ಮ ಸ್ವರಾಜ್ಯ ದರ್ಬಾರ್ ಮಾಡಿರಿ. ಕೆಲವು ಮಕ್ಕಳು ಬಾಬ್ದಾದರವರ ಜೊತೆ ಮಧುರಾತಿ ಮಧುರ ಆತ್ಮಿಕ ಸಂಭಾಷಣೆ ಮಾಡುತ್ತಾರೆ, ಪರ್ಸನಲ್ ಆತ್ಮಿಕ ಸಂಭಾಷಣೆ ಮಾಡುತ್ತಾರೆ. ಹೇಳ್ತಾರೆ, ನಮಗೆ ನಮ್ಮ ಭವಿಷ್ಯದ ಚಿತ್ರವನ್ನ ತೋರಿಸ್ರಿ, ನಾವೇನಾಗ್ತೀವಿ ಎಂದು. ಹೀಗೆ ಆದಿರತ್ನಗಳಿಗೆ ನೆನಪಿರ್ತಾ ಇತ್ತು, ಜಗದಂಬ ತಾಯಿಯ ಜೊತೆ ಎಲ್ಲ ಮಕ್ಕಳು ತಮ್ಮ ಚಿತ್ರವನ್ನ ಬೇಡ್ತಾ ಇದ್ರು. ಮಮ್ಮ ನೀವು ನಮಗೆ ಈ ಚಿತ್ರ ಕೊಡಿ, ನಾವು ಹೇಗಿರ್ತೀವಿ ಎಂದು ಬಾಬ್ದಾದರವರನ್ನು ಕೇಳುತ್ತಾರೆ. ಬಾಬನ್ ಜೊತೆ ಆತ್ಮಿಕ ಸಂಭಾಷಣೆ ಮಾಡ್ತಾರೆ, ತಮ್ಮ ಚಿತ್ರವನ್ನ ಬೇಡ್ತಾರೆ, ನಮ್ಮ ಭವಿಷ್ಯದ ಚಿತ್ರ ಹೇಗಿರುತ್ತೆ ಬಾಬಾ ಕೊಡಿ ಎಂದು. ತಾವೆಲ್ಲರೂ ಸಹ ಹೃದಯ ನಿಮಗೂ ಕೂಡ ಮನಸ್ಸಾಗಬಹುದು, ನಮಗೂ ಕೂಡ ಚಿತ್ರ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಎಂದು. ಆದರೆ ಬಾಪ್ದಾದಾ ಹೇಳುತ್ತಾರೆ, ಬಾಪ್ದಾದಾ ಪ್ರತಿಯೊಬ್ಬ ಮಗುವಿಗೂ ಒಂದು ವಿಚಿತ್ರ ದರ್ಪಣವನ್ನ ಕೊಟ್ಟಿದ್ದಾರೆ. ಆ ದರ್ಪಣ ಯಾವುದು? ವರ್ತಮಾನ ಸಮಯದಲ್ಲಿ ತಾವು ಸ್ವರಾಜ್ಯ ಅಧಿಕಾರಿಗಳಾಗಿದ್ದೀರಾ ಅಲ್ವಾ? ಆಗಿದ್ದೀರಾ? ಸ್ವರಾಜ್ಯ ಅಧಿಕಾರಿಗಳಿದ್ದೀರಾ? ಇದ್ದೀರಾ ಅಂದ್ರೆ ಕೈ ಮೇಲ್ ಮಾಡಿ. ಸ್ವರಾಜ್ಯ ಅಧಿಕಾರಿ ಆಗಿದ್ದೀರಾ? ಒಳ್ಳೆಯದು. ಕೆಲವರಂತೂ ಕೈ ಎತ್ತುತ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಎತ್ತುತ್ತೀರೇನು? ಒಳ್ಳೆಯದು. ಈಗ ಸ್ವರಾಜ್ಯ ಅಧಿಕಾರಿಗಳಾಗಿದ್ದೀರಾ, ಶುಭಾಶಯಗಳು ಅಂದಾಗ ಸ್ವರಾಜ್ಯ ಅಧಿಕಾರದ ಚಾರ್ಟ್ ನಿಮಗಾಗಿ ಭವಿಷ್ಯ ಪದವಿಯ ಮುಖವನ್ನ ತೋರಿಸುವ ದರ್ಪಣವಾಗಿದೆ. ಈ ದರ್ಪಣ ಎಲ್ಲರಿಗೂ ಸಿಕ್ಕಿದೆ ಅಲ್ವಾ? ಸ್ಪಷ್ಟವಾಗಿದೆ ಅಲ್ವಾ? ಕೆಲವರಂತೂ ಈ ರೀತಿ ಕಪ್ಪು ಕಲೆಗಳನ್ನು ಹಾಕೊಂಡಿರಲ್ಲ ಅಲ್ವಾ? ದರ್ಪಣ ಅಷ್ಟು ಸ್ಪಷ್ಟವಾಗಿ ಇಟ್ಕೊಂಡಿರ್ತಾರೆ, ಯಾವುದೇ ಕಪ್ಪು ಕಲೆ ಇರಲ್ಲ. ಒಳ್ಳೆಯದು, ಕಪ್ಪು ಕಲೆ ಅಂತೂ ಇರಲ್ಲ. ಆದ್ರೆ ಕೆಲವೊಮ್ಮೆ ಹೇಗೆ ಬಿಸಿ ನೀರಿತ್ತು ಅಂದ್ರೂ ಕೂಡ ಅದರಲ್ಲಿ ಸ್ಪಷ್ಟವಾಗಿ ಕಾಣೋದಿಲ್ಲ, ಕನ್ನಡಿಯಲ್ಲಿ ಆವಿ ಆವಿ ಆಗ್ಬಿಡತ್ತೆ ಅಲ್ವಾ? ಹೇಗೆ ಮೋಡ ಹಾವಿ ಬಂದು ಬಿಡತ್ತೆ, ಹಾಗೇನೆ ಕನ್ನಡಿಯಲ್ಲಿಯೂ ಕೂಡ ಇರುತ್ತೆ, ಸ್ಪಷ್ಟವಾಗಿ ಕಾಣೋದಿಲ್ಲ. ಹೇಗೆ ಬಿಸಿನೀರಿತ್ತು ಅಂದ್ರೆ ಮಿರರ್ ತುಂಬ ಹೊಗೆ ಹೊಗೆ ತರ ಆಗ್ಬಿಡತ್ತೆ, ಆಗ ಸ್ಪಷ್ಟವಾಗಿ ನೋಡ್ಲಿಕ್ಕಾಗೋದಿಲ್ಲ. ಸ್ನಾನ ಮಾಡುವಂತಹ ಸಮಯದಲ್ಲಂತೂ ಎಲ್ಲರಿಗೂ ಅನುಭವ ಇದೆ ಅಲ್ವಾ, ಮಿರರಲ್ಲಿ ಸ್ಪಷ್ಟವಾಗಿ ಕಾಣೋದಿಲ್ಲ. ಹಾಗೇನೆ ಒಂದು ವೇಳೆ ಕೆಲವರು ಒಂದು ಕರ್ಮೇಂದ್ರಿಯ ಏನಾದ್ರೂ ಇಲ್ಲಿಯವರೆಗೆ ಪೂರ್ತಿ ನಿಮ್ಮ ನಿಯಂತ್ರಣದಲ್ಲಿ ಇಲ್ಲವೆಂದರೆ, ನಿಯಂತ್ರಣದಲ್ಲಿದೆ ಆದ್ರೆ ಆಗಾಗಿರಲ್ಲ. ಒಂದ್ ವೇಳೆ ತಿಳ್ಕೊಳ್ಳಿ, ಯಾವುದೇ ಕರ್ಮೇಂದ್ರಿಯ, ಬಲೆ ಕಣ್ಣಾಗಿರ್ಬೋದು, ಬಾಯಾಗಿರ್ಬೋದು, ಕಿವಿ ಆಗಿರ್ಬೋದು, ಕಾಲಾಗಿರ್ಬೋದು, ಕಾಲುಗಳು ಕೂಡ ಆಗಾಗ ಕೆಟ್ಟ ಸಂಘದ ಕಡೆ ಕರ್ಕೊಂಡು ಹೋಗುತ್ತೆ ಅಲ್ವಾ? ಕಾಲುಗಳು ಕೂಡ ನಿಮ್ಮ ನಿಯಂತ್ರಣದಲ್ಲಿರಲ್ಲ ಅಲ್ವಾ? ಸಂಘಟನೆಯಲ್ಲಿ ಕುಳಿತುಕೊಳ್ತೀರಾ, ರಾಮಾಯಣ ಮತ್ತು ಭಾಗವತದ ಉಲ್ಟಾ ಕತೆಗಳನ್ನ ಕೇಳ್ತೀರಾ, ಸುಲ್ಟಾ ಕೇಳಲ್ಲ. ಸಂಘದೋಷದಲ್ಲಿ ಬಂದು ಅವರಿವ್ರ ಜೊತೆ ಸೇರ್ಕೊಂಡು ಉಲ್ಟಾ ರಾಮಾಯಣ ಮಹಾಭಾರತ ಕೇಳ್ತೀರಾ. ಅವ್ರ ಮನೇಲಿ ಆಗಾಯ್ತು, ಇವ್ರ ಮನೇಲಿ ಈಗಾಯ್ತು, ಅವ್ರು ಆಗ ಮಾಡಿದ್ರು, ಇವ್ರು ಈಗ ಮಾಡಿದ್ರು, ಅಥವಾ ಸೇವಾ ಕೇಂದ್ರದಲ್ಲಿ ಆಗಾಯ್ತು, ಈ ರೀತಿ ಮಾತಾಡ್ತೀರಾ. ಸೊ ಯಾವುದೇ ಕರ್ಮೇಂದ್ರಿಯ ಸಂಕಲ್ಪ ಸಮಯ ಸಹಿತವಾಗಿ ಒಂದ್ ವೇಳೆ ನಿಯಂತ್ರಣದಲ್ಲಿ ಇಲ್ಲವೆಂದರೆ ಇದರಿಂದಲೇ ಚೆಕ್ ಮಾಡ್ಕೊಳ್ಳಿ. ಯಾವಾಗ ಸ್ವರಾಜ್ಯದಲ್ಲಿ ಕಂಟ್ರೋಲಿಂಗ್ ಪವರ್ ಇಲ್ಲ ಅಂದಾಗ ವಿಶ್ವರಾಜ್ಯದಲ್ಲಿ ಏನ್ ಕಂಟ್ರೋಲ್ ಮಾಡ್ತೀರಾ? ವಿಶ್ವದ ಮೇಲೆ ರಾಜ್ಯ ಹೇಗ್ ಮಾಡ್ತೀರಾ? ನಿಮ್ಮ ಕರ್ಮೇಂದ್ರಿಯಗಳೇ ನಿಮ್ಮ ಕಂಟ್ರೋಲ್ ಇಲ್ಲ ಅಂದಾಗ ವಿಶ್ವರಾಜ್ಯಾಧಿಕಾರಿಗಳು ಹೇಗಾಗ್ತೀರಾ? ಹೇಗೆ ರಾಜರಾಗ್ತೀರಾ?
ಅಲ್ಲಂತೂ ಎಲ್ಲ ಅಕ್ಯುರೇಟ್ ಆಗಿರತ್ತೆ. ಕಂಟ್ರೋಲಿಂಗ್ ಪವರ್, ರೂಲಿಂಗ್ ಪವರ್ ಎಲ್ಲ ಸ್ವತಃವಾಗಿಯೇ ಸಂಗಮ ಯುಗದ ಪುರುಷಾರ್ಥದ ಪ್ರಾಲಬ್ಧದ ರೂಪದಲ್ಲಿ ಸಿಗತ್ತೆ. ಅಂದಾಗ ಸಂಗಮ ಯುಗ ಅಂದ್ರೆ ಅರ್ಥ, ವರ್ತಮಾನ ಸಮಯದಲ್ಲಿ ಒಂದು ವೇಳೆ ಕಂಟ್ರೋಲಿಂಗ್ ಪವರ್, ರೂಲಿಂಗ್ ಪವರ್ ಕಡಿಮೆ ಇತ್ತು ಅಂದ್ರೆ, ಪುರುಷಾರ್ಥ ಕಡಿಮೆ ಇತ್ತು ಅಂದ್ರೆ ಪ್ರಾಲಬ್ಧ ಏನ್ ಸಿಗತ್ತೆ? ಲೆಕ್ಕ ಮಾಡುವುದರಲ್ಲಂತೂ ಬುದ್ಧಿವಂತರಿದ್ದೀರಾ ಅಲ್ವಾ? ಈ ಕನ್ನಡಿಯಲ್ಲಿ ತಮ್ಮ ಮುಖವನ್ನ ನೋಡಿಕೊಳ್ಳಿ, ತಮ್ಮ ಮುಖವನ್ನ ನೋಡಿಕೊಳ್ಳಿ. ಬಾಬಾ ಕೇಳ್ತಾರೆ, ರಾಜನ ಮುಖ ಬರತ್ತಾ, ರಾಯಲ್ ಫ್ಯಾಮಿಲಿಯ ಮುಖ ಬರತ್ತಾ, ಅಥವಾ ರಾಯಲ್ ಪ್ರಜೆದ್ ಬರತ್ತಾ, ಸಾಧಾರಣ ಪ್ರಜೆಯ ಮುಖ ಕಾಣಿಸುತ್ತಾ, ಯಾವ ಮುಖ ಕಾಣಿಸುತ್ತೆ ನಿಮ್ದು? ನಿಮ್ಮ ಮುಖವನ್ನ ನೀವೇ ಕನ್ನಡಿಯಲ್ಲಿ ನೋಡ್ಕೊಳ್ಳಿ ಅಂತಾರೆ ಬಾಬಾ. ಈಗಲೇ ನೋಡ್ಲಿಕ್ಕೆ ಹೇಳ್ತಿದ್ದಾರೆ ಬಾಬಾ. ಸಿಕ್ತಾ ನಿಮ್ಮ ಚಿತ್ರ? ರಾಜನ ಅಥವಾ ಫ್ಯಾಮಿಲಿ ಎಲ್ಲ, ರಾಯಲ್ ಫ್ಯಾಮಿಲಿ ಎಲ್ಲ, ಪ್ರಜೆಗಳೆಲ್ಲ ಎಲ್ಲಿ ಬರ್ತೀವಿ? ನಿಮ್ಮ ಮುಖ ನಿಮಗೆ ಸಿಕ್ತಾ? ಈ ಚಿತ್ರದಿಂದ ಪರೀಕ್ಷಿಸಿಕೊಳ್ಳಬೇಕು. ಪ್ರತಿದಿನ ಚೆಕ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಬಹಳ ಕಾಲದ ಪುರುಷಾರ್ಥದಿಂದ ಬಹಳ ಕಾಲದ ರಾಜ್ಯ ಭಾಗ್ಯದ ಪ್ರಾಪ್ತಿಯಾಗುವುದು. ಒಂದು ವೇಳೆ ತಾವು ಯೋಚಿಸ್ತೀರಾ, ಅಂತಿಮ ಸಮಯ ಬೇಹದ್ದಿನ ವೈರಾಗ್ಯ ಅಂತೂ ಬಂದು ಬಿಡತ್ತೆ. ಆದ್ರೆ ಅಂತಿಮ ಸಮಯ ಬಂದಾಗ ಬಹಳ ಕಾಲದ್ದಿರತ್ತ ಅಥವಾ ಸ್ವಲ್ಪ ಕಾಲದ್ದಿರತ್ತಾ? ಬಹಳ ಕಾಲ ಅಂತ ಹೇಳಲಿಕ್ಕಾಗೋದಿಲ್ಲ ಅಲ್ವಾ? ಅಂದಾಗ 21 ಜನ್ಮಗಳ ಕಾಲ ಪೂರ್ಣವಾಗಿ ರಾಜ್ಯಾಧಿಕಾರಿಗಳಾಗುತ್ತೀರಾ. ಸಿಂಹಾಸನದ ಮೇಲೆ ಬಲೆ ಕುಳಿತುಕೊಳ್ಳುವುದಿಲ್ಲ, ಆದರೆ ರಾಜ್ಯಾಧಿಕಾರಿಗಳಾಗುತ್ತೀರಾ. ಈ ಬಹಳ ಕಾಲದ ಪುರುಷಾರ್ಥ ಬಹಳ ಕಾಲದ ಪ್ರಾಲಬ್ಧದ ಜೊತೆ ಸಂಬಂಧವನ್ನ ಹೊಂದಿದೆ. ಆದ್ದರಿಂದ ಸೋಮಾರಿಗಳು ಆಗಬಾರದು. ಈಗಲೂ ಸಹ ವಿನಾಶದ ಡೇಟು ಇನ್ನು ಫಿಕ್ಸ್ ಆಗಿಲ್ಲ ಅಲ್ವಾ? ಗೊತ್ತಿಲ್ಲ, ಇನ್ನು 8 ವರ್ಷ ಆಗತ್ತಾ 10 ವರ್ಷ ಆಗತ್ತಾ ಗೊತ್ತಿಲ್ಲ ಅಲ್ವಾ? ಅಂದಾಗ ಮುಂಬರುವಂತಹ ಸಮಯದಲ್ಲಿ ಆಗತ್ತೆ. ಇಲ್ಲ, ಅದೇನು ಇಲ್ಲ. ವಿಶ್ವದ ಅಂತಿಮದ ಬಗ್ಗೆ ಯೋಚನೆ ಮಾಡುವ ಮೊದಲು ತಮ್ಮ ಜನ್ಮದ ಅಂತಿಮ ಕಾಲವನ್ನ ಯೋಚಿಸಿರಿ. ವಿನಾಶ ಯಾವಾಗತ್ತೆ ಬೇಕಾಗಿಲ್ಲ, ತಮ್ಮ ಜನ್ಮದ ಅಂತಿಮ ಸಮಯವನ್ನ ಯೋಚಿಸಿರಿ. ನಿಮ್ಮ ಬಳಿ ನಿಮ್ಮ ಡೇಟ್ ಫಿಕ್ಸ್ ಇದೆಯಾ? ಇಲ್ಲ ಅಲ್ವಾ? ಯಾರ ಬಳಿ ಯಾರಿಗೆ ಗೊತ್ತಿದೆ ಯಾವ ಎಲ್ಲಿವರೆಗೂ ಇರ್ತೀವಿ ಏನು ಎಂದು? ಗೊತ್ತಿದೆಯಾ ಡೇಟು? ನನ್ನ ಮೃತ್ಯು ಯಾವಾಗ ಆಗತ್ತೆ ಅಂತ ಗೊತ್ತಾ ಯಾರಿಗಾದ್ರೂ? ಇದೆಯಾ ಯಾರ ಬಳಿ ಆದ್ರೂ? ಇಲ್ಲ ಅಲ್ವಾ? ವಿಶ್ವದ ಅಂತ್ಯ ಅಂತೂ ಆಗ್ಲೇಬೇಕು, ಸಮಯಕ್ಕೆ ಅದು ಆಗೇ ಆಗತ್ತೆ. ಆದರೆ ಮೊದಲು ತಮ್ಮ ಅಂತಿಮ ಕಾಲದ ಬಗ್ಗೆ ಯೋಚಿಸಿರಿ. ಮತ್ತು ಜಗದಂಬೆಯ ಸ್ಲೋಗನ್ ನೆನಪಿಟ್ಟುಕೊಳ್ಳಿ. ಯಾವ ಸ್ಲೋಗನ್ ಇತ್ತು? ಪ್ರತಿ ಗಳಿಗೆ ತಮ್ಮ ಅಂತಿಮ ಗಳಿಗೆ ಎಂದು ತಿಳಿದುಕೊಂಡಿದ್ದರು. ತಾವು ಸಹ ತಮ್ಮ ಪ್ರತಿ ಗಳಿಗೆ ಅಂತಿಮ ಗಳಿಗೆ ಎಂದು ತಿಳಿಯಿರಿ. ಅಚಾನಕ್ಕಾಗತ್ತೆ.
ಡೇಟು ಹೇಳಿ ಬರೋದಿಲ್ಲ, ಮೃತ್ಯುವಿನ ಸಮಯ ಹೇಳಿ ಬರುವುದಿಲ್ಲ. ವಿಶ್ವದ್ದು ಅಷ್ಟೇ, ನಿಮ್ಮ ಅಂತಿಮ ಗಳಿಗೆಯದು ಅಷ್ಟೇ, ಹೇಳಿ ಬರೋದಿಲ್ಲ. ಎಲ್ಲ ಅಚಾನಕ್ಕಿನ ಆಟವಾಗಿರತ್ತೆ. ಆದ್ದರಿಂದ ದರ್ಬಾರ್ ಮಾಡಿ, ಏ ರಾಜ, ಸ್ವರಾಜ್ಯ ಅಧಿಕಾರಿ ರಾಜರೇ, ತಮ್ಮ ದರ್ಬಾರ್ ಮಾಡಿ, ಆರ್ಡರ್ನಲ್ಲಿ ನಡೆಸಿರಿ. ಏಕೆಂದರೆ ಭವಿಷ್ಯದ ಗಾಯನವಿದೆ, ಲಾ ಅಂಡ್ ಆರ್ಡರ್ ಇರುತ್ತೆ, ಸ್ವತಃವಾಗಿ ಇರುತ್ತೆ. ಲವ್ ಮತ್ತು ಲಾ ಎರಡರ ಬ್ಯಾಲೆನ್ಸ್ ಇರುತ್ತೆ, ನ್ಯಾಚುರಲ್ ಆಗಿರುತ್ತೆ. ರಾಜರು ಯಾರ ಬಳಿಯೂ ಲಾ ಇರುವುದಿಲ್ಲ, ಯಾರು ಲಾ ಮಾಡೋದೇ ಇಲ್ಲ, ಈ ಲಾ ಇದೆ ಎಂದು. ಹೇಗೆ ಈ ಕಾಲದ ಕಾನೂನು ಮಾಡ್ತಾರಲ್ವ, ಆ ರೀತಿ ಸತ್ಯುಗದಲ್ಲಿ ಇರೋದಿಲ್ಲ, ನ್ಯಾಚುರಲ್ ಆಗಿರುತ್ತೆ. Law order, law and order, love ಇರುತ್ತೆ ಮತ್ತೆ ಲಾನು ಇರುತ್ತೆ. ಈ ಕಾಲದಲ್ಲಂತೂ ಪೊಲೀಸ್ನವರು ಲಾ ಕೈಗೆ ತಗೊಳ್ತಾರೆ ಅಲ್ವಾ, ಆದ್ರೆ ಅಲ್ಲಂತೂ ನ್ಯಾಚುರಲ್ ಲವ್ ಮತ್ತು ಲಾ ಬ್ಯಾಲೆನ್ಸ್ ಇರುತ್ತೆ. ಅಂದಾಗ ಈಗ ಆಲ್ಮೈಟಿ ಅಥಾರಿಟಿಯ ಸೀಟಲ್ಲಿ ಸೆಟ್ ಆಗಿ ಇರಿ. ಅಂದಾಗ ಈ ಕರ್ಮೇಂದ್ರಿಯಗಳು, ಶಕ್ತಿಗಳು, ಗುಣಗಳು ಎಲ್ಲ ನಿಮ್ಮ ಮುಂದೆ ಅಜೂರ್ ಜಿ ಅಜೂರ್ ಮಾಡುತ್ತೆ. ಮಾಲೀಕ, ನಾವು ನಿಮ್ಮ ಸಮ್ಮುಖದಲ್ಲಿ ಸೇವೆಗಾಗಿ ಉಪಸ್ಥಿತರಿದ್ದೇವೆ. ಮೋಸ ಮಾಡುವುದಿಲ್ಲ. ಕರ್ಮೇಂದ್ರಿಯಗಳು ಉಪಸ್ಥಿತ ಆಗತ್ತೆ, ಮೋಸ ಮಾಡೋದಿಲ್ಲ, ಜಿ ಅಜೂರ್ ಮಾಡತ್ತೆ. ಅಂದಾಗ ಈಗ ಏನ್ ಮಾಡ್ತೀರಾ? ಮುಂದಿನ ಸ್ಮೃತಿ ದಿನದಂದು ಯಾವ ಸಮಾರೋಹ ಆಚರಿಸ್ತೀರಾ? ಪ್ರತಿಯೊಂದು ಝೋನ್ ಅವರು ಸಮಾರೋಹ ಆಚರಿಸ್ತೀರಾ ಅಲ್ವಾ? ಸಮ್ಮಾನ ಸಮಾರೋಹವನ್ನಂತೂ ಬಹಳಷ್ಟು ಆಚರಿಸಿದ್ದೀರಾ. ಈಗ ಸದಾ ಪ್ರತಿ ಸಂಕಲ್ಪ, ಪ್ರತಿ ಸಮಯದ್ದು ಸಫಲತೆಯ ಸಮಾರೋಹವನ್ನ ಆಚರಿಸಿರಿ, ಸರಿಮನಿ ಮಾಡಿರಿ, ಈ ಸಮಾರೋಹ ಆಚರಿಸಿರಿ. ವೇಸ್ಟ್ ಸಮಾಪ್ತಿ. ಏಕೆಂದರೆ ನೀವು ಸಫಲತಾ ಮೂರ್ತಿ ಆಗುವುದರಿಂದ ಆತ್ಮರಿಗೆ ತೃಪ್ತಿಯ ಸಫಲತೆ ಪ್ರಾಪ್ತವಾಗುವುದು. ನಿರಾಶೆಯಿಂದ ನಾಲ್ಕು ಕಡೆ ಶುಭ ಆಶೆಗಳ ದೀಪ ಬೆಳಗುವುದು. ಯಾರಿಗ ಸಫಲತೆ ಆಯಿತು ಅಂದ್ರೆ ದೀಪ ಬೆಳಗ್ಲಾಗತ್ತಲ್ವ? ಏನಾದ್ರೂ ಸಫಲತೆ ಸಿಕ್ತು, ವಿಜಯ ಆಯಿತು ಅಂದ್ರೆ ದೀಪ ಹಚ್ತಾರೆ ಅಲ್ವಾ? ಈಗ ವಿಶ್ವದಲ್ಲಿ ಇಚ್ಛೆಗಳ ದೀಪವನ್ನ ಬೆಳಗಿಸಿರಿ, ಎಲ್ಲ ಆತ್ಮಗಳ ಇಚ್ಛೆಯನ್ನ ಪೂರ್ತಿ ಮಾಡಿರಿ. ಪ್ರತಿ ಆತ್ಮನಲ್ಲಿ ಒಂದಲ್ಲ ಒಂದು ನಿರಾಶೆ ಇದೆ. ನಿರಾಶೆಗಳ ಕಾರಣದಿಂದಾಗಿ ಗೊಂದಲಕ್ಕೊಳಗಾಗಿದ್ದಾರೆ, ಟೆನ್ಷನ್ನಲ್ಲಿ ಇದ್ದಾರೆ. ಅಂದಾಗ ಏ ಅವಿನಾಶಿ ದೀಪಕಗಳೇ, ಈಗ ಆಸೆಗಳ ದೀಪವನ್ನ ಬೆಳಗಿಸಿರಿ, ಈ ದೀಪಾವಳಿಯನ್ನು ಆಚರಿಸಿರಿ. ಎಲ್ಲ ಆತ್ಮಗಳ ಇಚ್ಛೆಗಳನ್ನ ಪೂರ್ತಿ ಮಾಡುವ ದೀಪವನ್ನ ಬೆಳಗಿಸಿ ದೀಪಾವಳಿಯನ್ನು ಆಚರಿಸಿರಿ. ಮೊದಲು ಸ್ವಯಂ, ನಂತರ ಸರ್ವ. ಮೊದಲು ತಾವು ತಮ್ಮ ಇಚ್ಛೆಯನ್ನ ಪೂರ್ತಿ ಮಾಡ್ಕೊಳ್ಳಿ. ಅಂದ್ರೆ ಏನಿಷ್ಟೊತ್ತು ಬಾಬಾ ಹೇಳಿದ್ರಲ್ಲೂ ವೇಸ್ಟ್ ಎಲ್ಲ ಸಮಾಪ್ತಿ ಆಗ್ಬೇಕು, ಸಮರ್ಥ ಸ್ಥಿತಿಯಲ್ಲಿ ಇರಬೇಕು, ಪೂರ್ತಿ ಕರ್ಮೇಂದ್ರಿಯಗಳನ್ನ ಹತೋಟಿಯಲ್ಲಿ ಇಟ್ಕೋಬೇಕು. ಇದು ಪೂರ್ತಿ ಮಾಡಿ ನಂತರ ಸರ್ವ ಆತ್ಮಗಳ ಇಚ್ಛೆಗಳನ್ನ ಪೂರ್ತಿ ಮಾಡಿ. ಕೇಳಿದ್ರ ಬಾಕಿ ಬಾಪ್ದಾದ ಮಕ್ಕಳ ಸ್ನೇಹವನ್ನು ನೋಡಿ ಖುಷಿಯಾಗಿದ್ದಾರೆ. ಸ್ನೇಹದ ವಿಷಯದಲ್ಲಿ ಪರ್ಸೆಂಟೇಜ್ ಚೆನ್ನಾಗಿದೆ. ತಾವಿಷ್ಟು ಪರಿಶ್ರಮ ಪಟ್ಟು ಇಲ್ಲಿ ಯಾಕೆ ತಲುಪುತ್ತೀರಾ? ನಿಮ್ಮನ್ನು ಯಾರು ಕರೆದರು? ಯಾರು ಕರ್ಕೊಂಬಂದ್ರು? ಟ್ರೈನ್ ಕರ್ಕೊಂಬಂತು, ಫ್ಲೈಟ್ ಕರ್ಕೊಂಡ್ ಬಂತು, ಅಥವಾ ಸ್ನೇಹ ಕರ್ಕೊಂಡ್ ಬಂತ? ಸ್ನೇಹದ ವಿಮಾನದಿಂದ ತಲುಪಬಿಟ್ಟಿದ್ದೀರಾ ಅಂದಾಗ ಸ್ನೇಹದಲ್ಲಿ ಎಲ್ಲರೂ ಪಾಸ್ ಆಗಿದ್ದೀರಾ. ಈಗ ಆಲ್ಮೈಟಿ ಅಥಾರಿಟಿಯಲ್ಲಿ ಮಾಸ್ಟರ್ ಆಗಿದ್ದೀರಾ, ಇದರಲ್ಲಿ ಪಾಸ್ ಆಗಬೇಕು ಅಂದಾಗ ಈ ಪ್ರಕೃತಿ, ಮಾಯೆ, ಸಂಸ್ಕಾರ ಇದೆಲ್ಲ ನಿಮ್ಮ ದಾಸಿಯಾಗುವುದು. ಪ್ರತಿ ಗಳಿಗೆ ಕಾಯ್ಬೇಕಾಗತ್ತೆ. ಮಾಲೀಕ ಏನ್ ಆರ್ಡರ್ ಮಾಡತ್ತೆ ಅಂತ ಪ್ರಕೃತಿಯು ಕೂಡ ದಾಸಿಯಾಗಿ ಸೇವೆಗಾಗಿ ಕಾಯುತ್ತೆ. ಬ್ರಹ್ಮ ತಂದೆಯೂ ಸಹ ಮಾಲೀಕ ಆಗಿ ಆಂತರಿಕದಲ್ಲಿಯೇ ಈ ರೀತಿ ಸೂಕ್ಷ್ಮ ಪುರುಷಾರ್ಥ ಮಾಡಿದ್ರು. ಅದೆಲ್ಲ ನಿಮ್ಗೆ ಗೊತ್ತಿದೆ. ಸಂಪನ್ನ ಹೇಗಾದ್ರು ಬ್ರಹ್ಮ ಬಾಬಾ ಪಕ್ಷಿಯಾಗಿ ಹಾರ್ಬಿಟ್ರು. ಪಂಜರ ಓಪನ್ ಆಯಿತು, ತೆರೆಯಿತು, ಪಂಜರದ ಪಕ್ಷಿ ಹಾರಿ ಹೋದ್ರು. ಸಾಕಾರ ಪ್ರಪಂಚದ ಲೆಕ್ಕಾಚಾರ, ಸಾಕಾರ ತನುವಿನ ಪಂಜರ ಒಮ್ಮೆಲೆ ತೆರೆಯಿತು, ಲೆಕ್ಕಾಚಾರ ಚುಕ್ತಾಯಿತು, ಆತ್ಮ ಹಾರಿ ಹೋಯಿತು. ಈಗ ಬ್ರಹ್ಮ ತಂದೆಯು ಸಹ ಬಹಳ ಪ್ರೇಮದಿಂದ ಪ್ರೀತಿಯಿಂದ ಮಕ್ಕಳಿಗೆ ಜಲ್ದಿ ಬನ್ನಿ ಎಂದು ಕರೀತಾ ಇದ್ದಾರೆ. ಬೇಗ ಸಂಪನ್ನ ಆಗಿ ಬನ್ನಿ, ಬೇಗ ಬನ್ನಿ, ಈಗ ಬನ್ನಿ, ಈಗ ಬನ್ನಿ ಎಂದು ಆಹ್ವಾನ ಮಾಡುತ್ತಿದ್ದಾರೆ. ಅಂದಾಗ ರೆಕ್ಕೆಗಳಂತೂ ಸಿಕ್ಕಿದೆ ಅಲ್ವಾ? ಅಷ್ಟೇ. ಈಗ ಒಂದು ಸೆಕೆಂಡಲ್ಲಿ ತಮ್ಮ ಹೃದಯದಲ್ಲಿ ಈ ಡ್ರಿಲ್ ಮಾಡಿ, ಈಗೀಗ ಮಾಡಿ, ಎಲ್ಲ ಸಂಕಲ್ಪವನ್ನ ಸಮಾಪ್ತಿ ಮಾಡಿ, ಇದೇ ಡ್ರಿಲ್ ಮಾಡಿ. ಓ ಬಾಬಾ, ಮಧುರ ಬಾಬಾ, ಪ್ರೀತಿಯ ಬಾಬಾ, ನಾವು ನಿಮ್ಮ ಸಮಾನ ಅವ್ಯಕ್ತ ರೂಪಧಾರಿಗಳಾಗಿದ್ದೀವಿ. ಬಾಬ್ದಾದರವರು ಡ್ರಿಲ್ ಮಾಡಿಸಿದ್ರು. ನಾವು ಡ್ರಿಲ್ ಮಾಡಬೇಕು. ಒಳ್ಳೆಯದು. ನಾಲ್ಕು ಕಡೆಯ ಸ್ನೇಹಿಗಳಿಂದ ಸಮರ್ಥ ಮಕ್ಕಳಿಗೆ, ನಾಲ್ಕು ಕಡೆಯ ಸ್ವರಾಜ್ಯಾಧಿಕಾರಿಗಳಿಂದ ವಿಶ್ವರಾಜ್ಯಾಧಿಕಾರಿ ಮಕ್ಕಳಿಗೆ, ನಾಲ್ಕು ಕಡೆಯ ಮಾಸ್ಟರ್ ಆಲ್ಮೈಟಿ ಅಥಾರಿಟಿಯ ಸೀಟಲ್ಲಿ ಸೆಟ್ ಆಗಿರುವ ತೀವ್ರ ಪುರುಷಾರ್ಥಿ ಮಕ್ಕಳಿಗೆ, ಮಾಲೀಕರಾಗಿ ಪ್ರಕೃತಿಗೆ, ಸಂಸ್ಕಾರಕ್ಕೆ, ಶಕ್ತಿಗಳಿಗೆ, ಗುಣಗಳಿಗೆ ಆರ್ಡರ್ ಮಾಡುವಂತಹ ವಿಶ್ವರಾಜ್ಯಾಧಿಕಾರಿ ಮಕ್ಕಳಿಗೆ ತಂದೆಯ ಸಮಾನ ಸಂಪೂರ್ಣತೆಯನ್ನು, ಸಂಪನ್ನತೆಯನ್ನು ಸಮೀಪ ತರುವಂತಹ ದೇಶ ವಿದೇಶದ ಪ್ರತಿ ಸ್ಥಾನದ ಮೂಲೆ ಮೂಲೆಯಲ್ಲಿರುವಂತಹ ಮಕ್ಕಳಿಗೆ ಸಮರ್ಥ ದಿವಸದ ಬಾಬ್ದಾದರವರ ನೆನಪು, ಪ್ರೀತಿ, ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಈಗೀಗ ಬಾಬ್ದಾದರವರಿಗೆ ವಿಶೇಷವಾಗಿ ಯಾರು ನೆನಪು ಬರ್ತಿದ್ದಾರೆ? ಜಾನಕಿ ದಾದೀಜಿಯವರು. ಬಾಬಾ ಹೇಳ್ತಾರೆ ಜನಕ್ ಬಚ್ಚಿ ಅಂತ. ಖಾಸಾಗಿ ಸಂದೇಶ ಕಳಿಸಿದ್ದಾರೆ, ನಾನು ಸಭೆಯಲ್ಲಿ ಹಾಜಿರ್ ಅವಶ್ಯವಾಗಿ ಇದ್ದೇನೆ.
ಅಂದಾಗ ಬಲೆ ಲಂಡನ್ನಲ್ಲಿರ್ಬೋದು, ಅಮೇರಿಕದಲ್ಲಿರ್ಬೋದು, ಆಸ್ಟ್ರೇಲಿಯಾದಲ್ಲಿರ್ಬೋದು, ಆಫ್ರಿಕಾದಲ್ಲಿರಬಹುದು, ಏಷ್ಯಾದಲ್ಲಿರಬಹುದು, ಸರ್ವ ಭಾರತದ ಪ್ರತಿ ದೇಶದ ಮಕ್ಕಳಿಗೆ ಒಬ್ಬೊಬ್ಬರಿಗೂ ಹೆಸರು ಮತ್ತು ವಿಶೇಷತೆಯ ಸಹಿತವಾಗಿ ನೆನಪು ಪ್ರೀತಿ. ನಿಮಗಂತೂ ಸಮ್ಮುಖದಲ್ಲಿ ನೆನಪು ಪ್ರೀತಿ ಸಿಗ್ತಾ ಇದೆ ಅಲ್ವಾ? ಒಳ್ಳೆಯದು. ಇನ್ನು ಮಧುಬನದವರಿಗೂ ಬಾಪ್ದಾದ ನೆನಪು ಪ್ರೀತಿಯನ್ನ ಕೊಟ್ರು. ಮುಂದೆ ಮುಂದೆ ಕೂತಿದ್ದೀರಾ ಅಲ್ವಾ ಮಧುಬನ ನಿವಾಸಿಗಳು? ಕೈ ಮೇಲ್ ಮಾಡಿ ಮಧುಬನ ನಿವಾಸಿಗಳು. ಮಧುಬನದವರೆಲ್ಲರೂ ಭುಜಗಳು. ಮಧುಬನದವರಿಗೆ ವಿಶೇಷವಾಗಿ ತ್ಯಾಗದ ಭಾಗ್ಯ ಸೂಕ್ಷ್ಮದಲ್ಲಂತೂ ಪ್ರಾಪ್ತವಾಗತ್ತೆ. ಏಕೆಂದರೆ ಇರೋದು ಪಾಂಡವ ಭವನದಲ್ಲಿ, ಮಧುಬನದಲ್ಲಿರ್ಬೋದು, ಶಾಂತಿವನದಲ್ಲಿರ್ಬೋದು. ಆದ್ರೆ ಮಿಲನ ಮಾಡುವಂತಹ ಚಾನ್ಸ್ ಅಂತೂ ಸಿಗತ್ತೆ. ಮಧುಬನದವರು ಸಾಕ್ಷಿಯಾಗಿ ನೋಡ್ತಾ ಇರ್ತೀರಾ, ಆದ್ರೆ ಹೃದಯದಲ್ಲಿ ಸದಾ ಮಧುಬನದವರು ನೆನಪಿರ್ತೀರಾ. ಈಗ ಮಧುಬನದಿಂದ ವೇಸ್ಟ್ನ ಹೆಸರು ಗುರುತು ಸಮಾಪ್ತಿ ಮಾಡಬೇಕು. ಮಧುಬನದವರು ಕೂಡ ವೇಸ್ಟ್ನ ಹೆಸರು ಗುರುತನ್ನು ಸಮಾಪ್ತಿ ಮಾಡಬೇಕು. ಸೇವೆಯಲ್ಲಿ, ಸ್ಥಿತಿಯಲ್ಲಿ ಎಲ್ಲದರಲ್ಲೂ ಮಹಾನ್ ಇರಬೇಕು, ಸರಿ ಅಲ್ವಾ? ಮಧುಬನದವರನ್ನ ಮರೆಯೋದಿಲ್ಲ ಬಾಬಾ, ಆದ್ರೆ ಮಧುಬನದವರಿಗೆ ತ್ಯಾಗದ ಅವಕಾಶವನ್ನ ಕೊಡ್ತಾರೆ. ಒಳ್ಳೆಯದು. ವರದಾನ: ಮಸ್ತಕದ ಮೂಲಕ ಸಂತುಷ್ಟತೆಯ ಹೊಳಪಿನ ಝಲಕ್ ತೋರಿಸುವಂತಹ ಸಾಕ್ಷಾತ್ಕಾರ ಮೂರ್ತಿಯಾಗಿರಿ. ವರದಾನದ ವಿಶ್ಲೇಷಣೆ: ಯಾರು ಸದಾ ಸಂತುಷ್ಟವಾಗಿರುತ್ತಾರೆ ಅವರ ಮಸ್ತಕದಿಂದ ಸಂತುಷ್ಟತೆಯ ಹೊಳಪು ಸದಾ ಹೊಳೆಯುತ್ತಿರುತ್ತೆ. ಅವರಿಗೆ ಯಾವುದೇ ಉದಾಸಿ ಆತ್ಮ ಒಂದ್ ವೇಳೆ ನೋಡಿದ್ರೂ ಕೂಡ ಅವರು ಸಹ ಖುಷಿ ಆಗ್ಬಿಡ್ತಾರೆ. ಉದಾಸರಾಗಿರುವವರು ಖುಷಿ ಪಡ್ತಾರೆ, ಅವರ ಉದಾಸಿತನ ದೂರವಾಗತ್ತೆ. ಅವರ ಬಳಿ ಸಂತುಷ್ಟತೆಯ ಖುಷಿಯ ಖಜಾನೆ ಇರುತ್ತೆ. ಅವರ ಹಿಂದೆ ಸ್ವತಃವಾಗಿ ಎಲ್ಲರೂ ಆಕರ್ಷಿತರಾಗ್ತಾರೆ. ಅವರ ಖುಷಿಯ ಮುಖ ಚೈತನ್ಯ ಬೋರ್ಡ್ ಆಗತ್ತೆ. ಅನೇಕ ಆತ್ಮಗಳನ್ನ ರೂಪಿಸುವಂತಹ ಪರಿಚಯ ಕೊಡುತ್ತೆ. ಅಂದಾಗ ಈ ರೀತಿ ಸಂತುಷ್ಟರಾಗಿರುವ, ಸರ್ವರನ್ನು ಸಂತುಷ್ಟಪಡಿಸುವಂತಹ ಸಂತುಷ್ಟ ಮಣಿಗಳಾಗಿರಿ. ಅದರಿಂದ ಅನೇಕರಿಗೆ ಸಾಕ್ಷಾತ್ಕಾರವಾಗುವುದು. ಸ್ಲೋಗನ್: ಪೆಟ್ಟು ಕೊಡುವವರ ಕೆಲಸವಾಗಿದೆ ಪೆಟ್ಟು ಕೊಡುವುದು, ಮತ್ತೆ ನಿಮ್ಮ ಕೆಲಸವಾಗಿದೆ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳುವುದು. ಪೆಟ್ಟು ಕೊಡುವಂಥವ್ರು ಕೊಡ್ತಾರೆ, ಆದ್ರೆ ನಮ್ಮ ಕೆಲಸ ಆಗಿದೆ ಪೆಟ್ಟಿಂದ ನಮ್ಮನ್ನು ನಾವು ಕಾಪಾಡಿಕೊಳ್ಬೇಕು. ಅವ್ಯಕ್ತ ಇಶಾರೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನ ತಮ್ಮದಾಗಿಸಿಕೊಳ್ಳಿ. ಹೇಗೆ ತೆಂಗಿನಕಾಯಿ ಒಡೆದು ಉದ್ಘಾಟನೆ ಮಾಡ್ತಾರೆ, ರಿಬ್ಬನ್ ಕಟ್ ಮಾಡಿ ಉದ್ಘಾಟನೆ ಮಾಡ್ತಾರೆ, ಹಾಗೆ ಏಕಮತ ಏಕಬಲ ಒಂದೇ ಭರವಸೆ ಏಕತೆಯ ರಿಬ್ಬನ್ನನ್ನ ಕಟ್ ಮಾಡಿ ಮತ್ತು ಸರ್ವರ ಸಂತುಷ್ಟತೆ ಪ್ರಸನ್ನತೆಯ ನಾರಿಯಲನ್ನ ಒಡೀರಿ, ತೆಂಗಿನಕಾಯಿ ಒಡೀರಿ.
ಈ ನೀರು ಭೂಮಿಯಲ್ಲಿ ಹಾಕಿ ನಂತರ ನೋಡಿ ಸಫಲತೆ ಎಷ್ಟಾಗತ್ತೆ ಎಂದು. ಯಾವ ರಿಬ್ಬನ್ ಕಟ್ ಮಾಡಬೇಕು? ಏಕಮತ, ಏಕಬಲ, ಏಕ ಭರವಸೆ, ಏಕತೆಯ ರಿಬ್ಬನ್ ಕಟ್ ಮಾಡಿ. ಮತ್ತೆ ಸರ್ವರ ಸಂತುಷ್ಟತೆ ಪ್ರಸನ್ನತೆಯ ತೆಂಗಿನಕಾಯಿ ಒಡೀರಿ. ಆ ನೀರನ್ನ ಸಂತುಷ್ಟತೆ ಪ್ರಸನ್ನತೆಯ ನೀರನ್ನ ಭೂಮಿಯಲ್ಲಿ ಅಂದ್ರೆ ಎಲ್ಲರ ಮನಸ್ಸಲ್ಲಿ ಹಾಕಿ, ಆಗ ನೋಡಿ ಸಫಲತೆ ಎಷ್ಟು ಸಿಗತ್ತೆ ಎಂದು. ಓಂ ಶಾಂತಿ.